ಗ್ಯಾಸ್ಟ್ರಿಕ್, ಅಸಿಡಿಟಿ, ಹುಳಿತೇಗು, ಮೋಷನ್ ಸಮಸ್ಯೆ ಏನೇ ಇರಲಿ ಬರೀ ಏಳೇ ದಿನಗಳಲ್ಲಿ ಕಡಿಮೆ ಆಗುತ್ತೆ ಈ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪ್ರಾಡಕ್ಟ್ ಬಳಸೋದ್ರಿಂದ.
ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಮಾಡುವ ಒಂದು ಶೇರ್ ಎಷ್ಟೋ ಜನರ ಆರೋಗ್ಯ ಕಾಪಾಡುತ್ತೆ. ಕೇವಲ ಏಳೇ ದಿನಗಳಲ್ಲಿ ಗ್ಯಾಸ್ಟ್ರಿಕ್ ರಿಲೀಫ್ ಆಗುತ್ತೆ. ಅಕಸ್ಮಾತ್ ಏನಾದರೂ ಗ್ಯಾಸ್ಟ್ರಿಕ್ ರಿಲೀಫ್ ಆಗಿಲ್ಲ ಅಂದ್ರೆ ನೀವು ಕೊಟ್ಟಿರೋ ಅಮೌಂಟ್ ಜೀನಿ ಕಂಪ್ನಿ ಅವರು ವಾಪಸ್ ಮಾಡುತ್ತೆ. ಇದು ಜೀನಿ ಕಂಪ್ನಿ ಮಾಡ್ತಿರುವ ಓಪನ್ ಚಾಲೆಂಜ್. ಇವತ್ತೇ ಲಾಂಚ್ ಆಗ್ತಿರೋ ಜೀನಿ ಹೊಸ ಹೊಸ ಪ್ರಾಡಕ್ಟ್ ಅದೇ Jeeni gastric relief.
Hi, hello, ನಮಸ್ಕಾರ. Halli Tv ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ಜೀನಿ ಅಂದ ಕೂಡಲೇ ಎಲ್ಲರೂ ಬಾಯಲ್ಲೂ ಬರೋದೇ ಜೀನಿ ಮಿಲೆಟ್ ಪೌಡರ್. ಆದರೆ ಇತ್ತೀಚಿನ ದಿನಗಳಲ್ಲಿ ಜೀನಿ ಅಂದ ಕೂಡಲೇ ಎಲ್ಲ ಕಡೆ ವೈರಲ್ ಆಗ್ತಿರೋದು ಅದೇ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್. ಇವತ್ತು ಈ ಪ್ರಾಡಕ್ಟ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೇನಾದರೂ ಗ್ಯಾಸ್ಟ್ರಿಕ್, ಹುಳಿತೆಗು ಅಥವಾ ಲಿವರಿಂದ ಸಮಸ್ಯೆ ಏನಾದರೂ ಆಗ್ತಿದ್ರೆ ಅಥವಾ ನಿಮಗೆ ತುಂಬ ಮೆಡಿಸಿನ್ಸ್ ತೊಗೊಂಡ್ರೂ ನಿಮಗೆ ಕ್ಯೂರ್ ಆಗ್ತಿಲ್ಲ ಅಂತ ಅಂದರೆ ಈ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪ್ರಾಡಕ್ಟ್ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮ್ಗೇನಾದರೂ ಗ್ಯಾಸ್ಟ್ರಿಕ್ ಇನಿಷಿಯಲ್ ಸ್ಟೇಜಲ್ಲಿದ್ದರೆ ಸೆವೆನ್ ಡೇಸಲ್ಲಿ ಈ ಪ್ರಾಡಕ್ಟ್ ನಿಮಗೆ ತುಂಬ ರಿಲೀಫ್ ಮಾಡುತ್ತೆ. ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಪ್ರಿಪೇರ್ ಮಾಡಿರೋದು. ಅಥವಾ ನಿಮಗೆ ತುಂಬ ಗ್ಯಾಸ್ಟ್ರಿಕ್ ಜಾಸ್ತಿ ಇದ್ರೂ ಕೂಡ ನಿಮಗೆ ಒನ್ ಮಂತ್ ಅಥವಾ ಟೂ ಮಂತ್ ಕಂಟಿನ್ಯೂಸ್ ಆಗಿ ತೊಗೊಂಡ್ರೆ ಈ ಜೀನಿ ಪ್ರಾಡಕ್ಟ್ ನಿಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದನ್ನು ಯಾವ ರೀತಿ ತೊಗೋಬೇಕಂದ್ರೆ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪೌಡರ್ನ ನೀವು two fifty M L normal ವಾಟರ್ಗೆ add ಮಾಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಗೂ ಉಪ್ಪು ಹಾಕಿ ಎಂಟರಿಂದ ಹತ್ತು ನಿಮಿಷ ನೀವು ಚೆನ್ನಾಗಿ ಬಾಯ್ಲ್ ಮಾಡಿಬಿಟ್ಟು ನಂತರ ಅದನ್ನು ನೀವು ಸೇವಿಸಬೇಕಾಗುತ್ತೆ. ಅದಾದಮೇಲೆ ಒನ್ ಅವರ್ ಗ್ಯಾಪ್ ಕೊಟ್ಟು ನೀವು ತಿಂಡಿ ಹಾಗೂ ಏನಾದ್ರು ಸೇವಿಸ್ಬೋದು. ಈ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ ಟೂ ಹಂಡ್ರೆಡ್ ಗ್ರಾಮ್ಸ್ ಅಥವಾ ಫೋರ್ ಹಂಡ್ರೆಡ್ ಗ್ರಾಮ್ಸಲ್ಲಿ ಸಿಗುತ್ತೆ. ಆ್ಯಂಡ್ ಈ ಪ್ರಾಡಕ್ಟ್ ಪ್ರೈಸ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಗ್ರಾಮ್ಸ್ದು ಪ್ಯಾಕೆಟ್ ತೊಗೊಂಡ್ರೆ ನಿಮಗೆ ಒನ್ ಫಾರ್ಟಿ ಫೋರ್ ರುಪೀಸ್ ಸಿಗುತ್ತೆ. ಅಪ್ರಾಕ್ಸಿಮೇಟ್ ನೀವು ಟೂ ಹಂಡ್ರೆಡ್ ಗ್ರಾಮ್ಸ್ದು ಪ್ರಾಡಕ್ಟ್ ತೊಗೊಂಡ್ರೆ ಒನ್ ಸ್ಪೂನ್ಗೆ ಫಿಫ್ಟೀನ್ ಗ್ರಾಮ್ಸ್ ಅಂತ ತೊಗೊಂಡ್ರು ಈ ಪ್ರಾಡಕ್ಟ್ ನಿಮಗೆ ಫಿಫ್ಟೀನ್ ಡೇಸ್ ತನಕನೂ ಯೂಸ್ ಆಗುತ್ತೆ. ಇದು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ಸ್ ಅಥವಾ ಪ್ರಿಸರ್ವೇಟಿವ್ಸ್ ಏನೂ ಆ್ಯಡ್ ಮಾಡಿರಲ್ಲ. ಇದನ್ನು ಅಪ್ ಟು ನೈನ್ ಮಂತ್ಸ್ ತನಕ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ಇದು ಒಂದ್ಸತಿ ಓಪನ್ ಮಾಡಿದ ತಕ್ಷಣ ಟೈಟ್ ಬಾಕ್ಸ್ಗೆ ನೀವು ಹಾಕಿ ಇಟ್ಟಿರಿ.
ತುಂಬ ಜನ ಫಾರ್ಟಿ ಪ್ಲಸ್ ಏಜ್ ಇರೋರ್ಗೆನೆ ಈ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಈ ಥರ ಅಲ್ಸರ್ ಎಲ್ಲ ಕಾಣಿಸ್ಕೊಳ್ಳೋದು. ಅವರು ಜಾಸ್ತಿ ಮೆಡಿಸಿನ್ಸ್ಗೆ ಅಡಿಕ್ಟ್ ಆಗಿ ಆಗಿನೇ ಅದು ತೀರಾ ಪರಿಣಾಮ ಆಗಿ ಹೋಗಿರುತ್ತೆ, ಅದು ಅಲ್ಸರ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಪ್ರಾಡಕ್ಟ್ನ ನೀವು ಬಳಸೋದ್ರಿಂದ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ ಪ್ರಿಪೇರ್ ಮಾಡಿರೋದ್ರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಬರೋದಿಲ್ಲ. ನೀವು ಒಂದ್ಸಲ ಈ ಪ್ರಾಡಕ್ಟ್ನ ಟ್ರಯಲ್ ಮಾಡಿ ನೋಡಿ, ಕೇವಲ ಏಳು ದಿನಗಳಲ್ಲಿ ನಿಮಗೆ ರಿಸಲ್ಟ್ ಕಾಣಿಸುತ್ತೆ.
ಈ ಪ್ರಾಡಕ್ಟಿಂದ ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾಕಂದರೆ ಈ ಪ್ರಾಡಕ್ಟ್ ಪೂರ್ತಿ ಮಾಡಿರೋದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸಿಂದ. ಯಾವುದಂದರೆ ಜೀರಿಗೆ, ಓಂಕಾಳು, ಕಾಳುಮೆಣಸು, ತುಳಸಿ, ಹೀಗಾಗಿ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಬರಲ್ಲ. ಆ್ಯಂಡ್ ಈ ಪ್ರಾಡಕ್ಟ್ನ ನೀವು ಹನ್ನೆರಡು ವರ್ಷದ ಮೇಲ್ಪಟ್ಟಿರೋ ಮಗುವಿಂದ ಕೂಡ ನೀವು ಕುಡಿಸ್ಬೋದು. ಈ ಪ್ರಾಡಕ್ಟ್ ನಿಮಗೆ ಎಲ್ಲ medical stores, organic stores and provision ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ. ಆ್ಯಂಡ್ ಸೂಪರ್ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ ಇದು. ನಿಮ್ಗೆ ಏನಾದರೂ ಆನ್ಲೈನ್ ಆರ್ಡರ್ ಮಾಡಬೇಕಂದ್ರೆ ಡೈರೆಕ್ಟ್ ಜೀನಿ ಆ್ಯಪಲ್ಲಿ ಹೋಗ್ಬಿಟ್ಟು ನೀವು ಪ್ಲೇಸ್ಟೋರಲ್ಲಿ ಹೋಗಿ ನೀವು ಆರ್ಡರ್ ಮಾಡ್ಬೋದು. ಆರ್ ಎಲ್ಸ್ ಅಮೆಝಾನ್ ಅಥವಾ ಫ್ಲಿಪ್ ಫ್ಲಿಪ್ಕಾರ್ಟಲ್ಲಿ ಕೂಡ ನೀವು ಆರ್ಡರ್ ಮಾಡ್ಬೋದು. ಅಥವಾ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ಆರ್ಡರ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಮೇಲೆ ನೀವು ಡಯಲ್ ಮಾಡಿ ಕೂಡ ನೀವು ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಪ್ರಾಡಕ್ಟ್ನ ಕೂಡ ಆರ್ಡರ್ ಮಾಡ್ಬೋದು.